ಅಲ್ಲಿ ಎರಡು ವರ್ಷ ಮೂರು ವರ್ಷ ಆಯ್ತು ಹಾಕ್ಯಾವು. ಇದು ಅವ್ರ ಅಪ್ಪೇರ್ ಕೊಟ್ಟಿರೋದ ಸಿದ್ದಪ್ಪ ದೊಡ್ಡಪ್ಪ ಮೇಲೆ ಮೂವತ್ತೈದು ಮೂವತ್ತೇಳು ವರ್ಷ. ಮಾಡಿ ನಾಲ್ಕು ವರ್ಷ, ನಮ್ಮೊಂದು ನಾಲ್ಕು ವರ್ಷ ಆಯ್ತು, ಮಾಡಿ ನಾಲ್ಕು ವರ್ಷ.
ಇದು ಶ್ರೀಗಂಧ. ಮತ್ತು ಸೀಬೆ ಗಿಡ ಇದೆ, ಸೀತಾಫಲ ಗಿಡ ಇದೆ. ಸೀಬೆ ಗಿಡ ಎಲ್ಲ ಕಾಯಿ ಬರ್ತಾ ಇದೆ ಈಗ. ಮತ್ತು ಸೀತಾಫಲ ನೋಡಿ, ಈ ಥರ ಎಲ್ಲ ಒಳ್ಳೆ ಕಾಯಿ ಬರ್ತಾ ಇದೆ, ಒಳ್ಳೆ ಎಳ್ಳಿನಕಾಯಿ. ಮತ್ತು ಸೀತಾಫಲ ಅಂದರೂ ಅಷ್ಟೇ. ಇದು ಸೀಬೆ ಹಣ್ಣು ನೋಡಿ, ಸೀಬೆಕಾಯಿ ಬರ್ತಾ ಇದೆ. ಈ ಕಡೆ ಇಲ್ಲಿ ಒಂದು ಮನೆ ಇದೆ, ಒಳ್ಳೆ ಮನೆ ಇದೆ, ಲೇಬರ್ ಶೆಡ್ ಈ ಕಡೆ ಪಕ್ಕದಲ್ಲಿ. ಹದಿನೆಂಟು ಎಕರೆ ತೋಟ, near by Hiriyur, Chitradurga district. Complete ತಂತಿ ಬೇಲಿ ಆಗಿದೆ. ಹದಿನೆಂಟು ಎಕರೆ ಲ್ಯಾಂಡು, ಮೂರು ಬೋರ್ ಇದೆ, ಪ್ಲಸ್ ಟಿ ಸಿ ಇದೆ. ತೆಂಗಿನ ಮರಗಳಿದ್ದಾವೆ. ಒಳ್ಳೆ ನೀಟ್ ಆ್ಯಂಡ್ ಕ್ಲೀನ್ ತೋಟ.